ನಾ ಯಾವೂರವಣ? ಹಾಂ, ವೀರನಾಗೇನಹಳ್ಳಿ.
ವೀರನಾಗನಹಳ್ಳಿ.
ವರಿ ನಿಮ್ದೇನಾ? ಏನು ಹೇಳ್ತಿದ್ರ? ಹಾಂ, ನಲವತ್ತೆರಡು.
ನಲವತ್ತೆರಡು.
ಏನು ಒಂದು ವರ್ಷದ?
ಹಾಂ,
ಒಂದು ವರ್ಷ. ಇವಕ್ಕೇನು ಹೇಳಿದ್ರ?
ಮೂವತ್ತೆರಡು ಮೂವತ್ತೆರಡು.
ಮೂವತ್ತೆರಡು. ಒಂಟಿನಾ ಅದು?
ಅವ್ರು ಯಾರು ಇಲ್ಲ.
ಅವ್ರು ಬೇರೆರವ?
ನಮ್ಮೂರವ್ರೆ.
ಇದೇನು ಹಸುಗಳಿಗೆ ಬಿಟ್ಟಿದ್ರ ಇವನ್ನ? ಹಸುಗೆ ಬಿಟ್ಟು ಇನ್ನೂ ಬಿಟ್ಟಿಲ್ಲ.
ಇನ್ನೂ ಬಿಟ್ಟಿಲ್ಲ.
ಅಣ್ಣ ಏನು ಹೇಳ್ತಿದ್ರ?
ಹಾಂ, ಎಪ್ಪತ್ತೆಂಟು.
ಎಪ್ಪತ್ತೆಂಟು ಸಾವಿರ. ವರುಗಳ
ಹಾಂ, ಎರಡು
ಇವ
ಹಸಿನ ತೋಳು.
ಹಸಿನ ಕರುಗಳು ಏನು ಹೇಳಿದ್ರ?
ಇದು ಒಂಟಿ.
ಒಂಟಿನ ಇದು?
ಹಾಂ, ಇಪ್ಪತ್ತೆಂಟು ಅವು.
ಎಷ್ಟು? ಇಪ್ಪತ್ತೆಂಟು. ಇದಕ್ಕೆ?
ಅವು ಜೊತೆ ಅವು ಎಂಬ ಇದು ಎಪ್ಪತ್ತು.
ಹ್ಞೂ, ಎಪ್ಪತ್ತು. ಆ ಕಡೆ
ಅವು ನಲವತ್ತೈದು ಅವು.
ನಲ್ವತ್ತೈದಾ?
ಹಾಂ ಹಾಂ, ಸಣ್ಣವು.
ಕೊನೆವು ಸಣ್ಣವಾ? ಓಹೋ,
ಯಾವ ನಿಮ್ಮದು?
ನಮ್ದಿಲ್ಲೇ ಚಿಕ್ಕ ತೊಟ್ಲಕ್ರೆ.
ಇಲ್ಲ ಬರೋದು ತಲೆ ಕೊಡುವಂತಿರ್ಲಿಲ್ಲ. ಹೆಂಗ ಅವ್ರಿಗೆ ಹೇಳಿ ನಾನು ಹೇಳ್ಬೇಕು, ನಂದೇನಿಲ್ಲಪ್ಪ.
ಅದು ಮೂಲ್ ತಂತಿ ಗಿಲ್ ತಂತಿ ಬಿಡಿಸ್ಬೇಕಷ್ಟೇ.
ಅವ್ರು ಏನೋ ಕ್ಯಾಮ್ರಾ ಪಾಮ್ರಾ ಹಾಕೊಂಡು ಏನೋ ಮಾಡ್ತಾರೆ ನಿಮ್ಮ.
ಯಜಮಾನ್ರು ಏನು ಹೇಳಿದ್ರ?
ಅವ್ವ ಒಂದು ನಲವತ್ತೈದು.
ಹಾಂ, ಒಂದು ನಲ್ವತ್ತೈದು. ಆರಲ್ಲ?
ನಾಲ್ಕಲ್ಲ.
ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲು ಆರಲ್ಲು. ಇವಕ್ಕೆ?
ಇವು ಒಂದು ಎರಡು ಅರವತ್ತೈದು.
ಹಾಂ, ಎರಡು ಅರವತ್ತೈದು. ಇವು ಆರಲ್ಲು.
ಹಾಂ,
ಇವಕ್ಕೆ
ಒಂದು ಹದಿನೈದು.
ಒಂದು ಹದಿನೈದು. ಇವು ನಾಲ್ಕಲ್ಲ?
ಇಲ್ಲ, ಹೊಸಬಾಯಿ.
ಹೊಸಬಾಯಿ. ಆ ಕಡೆ
ಆ ಕಡೆ ಒಂದು ಹತ್ತು.
ಒಂದು ಹತ್ತು. ಯಾಕ ನಿಮ್ಮವನ?
ಹಾಂ ಹ್ಞೂ, ನಮ್ಮವೇ.
ಏನು ರೇಟ್ ರೇಟ್ ಏನು ರೇಟ್ ತಕಾವೆ?
ಹಾಂ, ಅವು ಆ ಕಡೆವು.
ಹಾಂ,
ಅವು ಅವು ಎರಡು ಅರವತ್ತೈದು.
ಎರಡು ಅರವತ್ತೈದು. ಯಾವೂರು?
ನಮ್ದು ಇಲ್ಲಿ ಬಾದರಳ್ಳಿ ಅಂತ
ಹಾಂ, ಮಾದೇನಹಳ್ಳಿ. ಯಾವ ತಾಲೂಕು?
ಪಡಿಯುತ್ತಲ್ಲ.
ಕೊರಟಗೆರೆ ತಾಲೂಕು ಮಾದೇನಹಳ್ಳಿ.
ಇದೆಲ್ಲ ಏನು ಮಾಡ್ತೀರಿ? ಯಾವಲ್ಲ ಒಬ್ರು ಮಾಡ್ಕೊಂಡೋದ್ರು ಏನು ವ್ಯವಹಾರ?
ನಿಮ್ಮ ಹೆಸರು?
ರಾಜಣ್ಣ.
ರಾಜಣ್ಣರು.
ಯೂಟ್ಯೂಬ್ ಇರ್ತಾರೆ ಹೇಳು, ಯೂಟ್ಯೂಬ್ ಚಾನಲ್ಗೆ.
ನಿಮ್ಮವ ನಿಮ್ಮವ ಏನು ಹೇಳ್ತಿದ್ರ? ಒಂದು ನಲ್ವತ್ತು. ಅಕು ಅವು ಕರುಗಳ್ಗೆ
ಅವು ಅರವತ್ತೈದು.
ಅರವತ್ತೈದು. ಯಾವೂರು? ದೊಡ್ಡಬಳ್ಳಾಪುರ. ಯಾವುದು? ದಂಡಿಗ್ನಳ್ಳಿ. ಲಿಂಗ
ಲಿಂಗದ ವೀರನಹಳ್ಳಿ.
ಲಿಂಗದ ವೀರನಹಳ್ಳಿ. ನಿಮ್ಮವರಣ್ಣ ಏನು ಹೇಳಿದ್ರ?
ನಮ್ಮವೇ. ಎಂಬತ್ತೈದು.
ಎಂಬತ್ತೈದು. ಇವಕ್ಕೆ
ಅವಕ್ಕೆ ಒಂದು ನಲ್ವತ್ತು.
ಹಸುಗಳ ಎತ್ತುಗಳ?
ಎತ್ತು ಸರ್, ನೀವು ಇದಲ್ವಾ ಅದು?
ಹ್ಞೂ, karunadacreation.
ಹಾಂ, karunadacreation.
ಹಾಂ
ನಾನು ನಾನು ಕೂಡ ಸಬ್ಸ್ಕ್ರೈಬರ್. ನಾನು ಗುಡೇಮನಹಳ್ಳಿ ದಾಸಪ್ಪ ಅಂತ.
ಹಾಂ ಹಾಂ ಹಾಂ.
ಹಾಂ
ಇವು ಹೋರಿಗಳು ಏನು ಹೇಳಿದ್ರ?
ಹಾಂ ಒಂದು ನಲ್ವತ್ತು.
ಒಂದು ಆರಲ್ಲ,
ಆರಲ್ಲೂ ಒಂದು ಕಡೆ.
ಕಡೆ ಆರಲ್ಲು. ಒಂದು ನಲ್ವತ್ತು. ಇವು
ಅವು ಒಂದು ಎಂಬತ್ತು.
ಒಂದು ಎಂಬತ್ತು.
ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲು. ಇವು
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು.
ಹಾಂ, ಇನ್ನೂ ಅಲ್ಲಿ ಮಾಡಿಲ್ಲ ಇವು.
ಇನ್ನೂ ಅಲ್ಲಿ ಮಾಡಿಲ್ಲ. ಇವು
ಇವು ಅಲ್ಲಿ ಮಾಡಿಲ್ಲ. ಇವು ಒಂದು ಅರವತ್ತು.
ಒಂದು ಅರವತ್ತು.
ಹಾಂ,
ಈ ಕಡೆ
ಅವು ಒಂದು ಎಂಬತ್ತು.
ಒಂದು ಎಂಬತ್ತು. ಎಲ್ಲ ಎಷ್ಟು ಜೊತೆ ಹಾಕಿದ್ರ?
ಎರಡಲ್ಲು. ಹಾಂ, ಎಲ್ಲ ನನ್ನ
ಎಲ್ಲ ಎಷ್ಟು ಜೊತೆ ಅವೆ?
ನೋಡಿ ಸಾ, ಆರು ಜೊತೆ ನಮ್ಮವು.
ಹ್ಞೂ, ಆರು ಜೊತೆ. ಯಾವೂರು?
ಗುಡೇಮರಳ್ಳಿ, ಮಾಗಡಿ ತಾಲೂಕು.
ಗುಡೆಮಾರನಹಳ್ಳಿ ಹತ್ರ.
ಮಾಗಡಿ ತಾಲೂಕು, ಮಾಗಡಿ.
ಹಾಂ, ಗುಡೆಮಾರನಹಳ್ಳಿನಾ?
ಗುಡೇಮರಳ್ಳಿ.
ನಿಮ್ಮ ಹೆಸರು?
ದಾಸಪ್ಪ.
ದಾಸಪ್ಪ. ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆಗೂ ಹೋಗ್ತೀವಿ.
ಎಲ್ಲ ಜಾತ್ರೆಗೆ ಹೋಗ್ತೀರಾ? ನಿಮ್ಮ ಫೋನ್ ನಂಬರ್ ಹೇಳಿ.
ಏನಣ್ಣ? ಒಂದು ಎಂಬತ್ತು. Double seven nine five six double zero two nine two.
ಹಾಂ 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 ಹಾಂ
Subscriber ನಾನು ಕೂಡ
ಹಾಂ ಹಾಂ ಓಕೆ, ಒಳ್ಳೆಯದು. ವಿಡಿಯೋಗಳು ನೋಡ್ತಾ ಇರಿ.
ನೋಡ್ತಾ ಇರ್ತೀನಿ ನಿಮ್ಮದು.
ಹಾಂ, ಯಜಮಾನ್ ನಿಮ್ಮವ ಏನು ಹೇಳ್ತಿದ್ರ?
ಒಂದು ಹತ್ತು.
ಒಂದು ಹತ್ತು. ಎರಡಲ್ಲ?
ನಾಲ್ಕಲ್ಲಿ ಎರಡು.
ನಾಲ್ಕಲ್ಲು ಎರಡಲ್ಲು. ಯಾವೂರು?
ಬ್ಯಾಲ್ಯ ಬ್ಯಾಲ್ಯ.
ಬ್ಯಾಲ್ಯ, ಮಧುಗಿರಿ ತಾಲೂಕು ಬ್ಯಾಲ್ಯ.
ಹ್ಞೂ.
ನಿಮ್ಮ ಹೆಸರು?
ನಂಜುಂಡಪ್ಪ.
ನಂಜುಂಡಪ್ಪ. ಒಂದೇ ಜೊತೆನಾ?
ಹಾಂ,
ಒಂದೇ ಜೊತೆನಾ?
ಇಲ್ಲ, ನನ್ನ ಜೊತೆ ಸಾವೆ ಹಾಂ ಟಂಪಾಗಿಂದ.
ಹಾಂ ಹಾಂ ಹಾಂ. ಇವ್ಯಾರವ?
ಅವು ಅವ್ರ ಹೋಗಿ.
ಅವು ಬೆಲೆದಾವೆ.
ಮಾರಿದ್ದೀವಿ.
ಹೂ ಬೆಲೆ ಇದಾವೆ.
ಹಾಂ,
ಇವೆಲ್ಲ ಬ್ಯಾಲೆ ಇದಾವೆ.
ಹಾಂ ಹಾಂ.
ಇವು ಕೊಡೋದಲ್ದ.
ಕೊಡಗ ಕೊಡಗ್ದಾಲ.
ಕೊಡೋದಲ್ಲ.
ಏನು ಹೇಳ್ತಾವ್ರೆ?
ಒಂದು ಮೂವತ್ತು ಹೇಳ್ತೀವಿ.
ಒಂದು ಮೂವತ್ತು.
ಹಾಂ ಹಾಂ, ನಮ್ಮ ಬಾಬು.
ನಿಮ್ಮವ? ನಿಮ್ಮ ಹೆಸರು? ಬಾಬು. ಅಲ್ಲೋ?
ಅಲ್ಲೂ ಅದು ಎರಡಲ್ಲೂ ಇದು ಇನ್ನೂ ಅಲ್ಲಿ ಹಾಕಿಲ್ಲ.
ಎರಡಲ್ಲೂ ಇದನ್ನು ಮಾಡಿಲ್ಲ.
ಹಾಂ ಹಾಂ, ಇವು ನಮ್ಮವು.
ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ?
ಎಪ್ಪತ್ತೈದು ಹೇಳ್ತೀವಿ.
ಎಪ್ಪತ್ತೈದು ಸಾವಿರ.
ಹಸುಗಳು ಕಡ್ಸು.
ಕಟ್ಸು.
ಹಾಂ,
ಇವ?
ಅವು ಅರವತ್ತೈದು.
ಅರವತ್ತೈದು. ಒಂಟಿ?
ಒಂಟಿ ನಮ್ದಲ್ಲ, ನಮ್ದಲ್ಲ ಸರ್.
ನಿಮ್ದಲ್ವಾ? ನಿಮ್ಮ ಹೆಸರು?
ಬಾಬು.
ಬಾಬು. ಬೆಲೆನಾ?
ಕೊಡೋದಲ್ಲ.
ಕೊಡಗ್ದಾಲ.
ಹಾಂ, ಮಧುಗಿರಿ ತಾಲೂಕು ಕೊಡೋದಲ್ಲ.
ಮಡು ಮಧುಗಿರಿ ತಾಲೂಕು ಕೊಡಗ್ದಾಲ.
ಹಾಂ, ಅದೊಂದು ಜೊತೆ ಇದೆ, ಹಂಗೆ ಹೊಡ್ಕೊಳ್ಳಿ.
ಇವು ನಿಮ್ಮವ?
ಹಾಂ,
ಇವಕ್ಕೇನು ಹೇಳಿದ್ರ?
ಒಂದು ನಲ್ವತ್ತು.
ಒಂದು ನಲವತ್ತು. ಕಡೆ ಎಲ್ಲ
ಕಡೆಯಲ್ಲಿ ಗಾಡಿ ಗೀಡಿ ಎಲ್ಲ ಹೋಗ್ತಾವೆ ಇವು.
ಗಾಡಿನೂ ಹೊಡೆದವೆ.
ಹಾಂ,
ಹಾಂ ಹಾಂ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆಗೂ ಬರ್ತೀವಿ ಸರ್.
ಎಲ್ಲ ಜಾತ್ರೆನೂ ಮಾಡ್ತೀರಾ?
ಹಾಂ,
ಹಾಂ. ಇದಾದ್ಮೇಲೆ ಯಾವುದು?
ಇದಾದ್ಮೇಲೆ ನೂರೇ ನಮ್ದು. ಈಗಾಗಲೇ ನಾಲ್ಕು ಜಾತ್ರೆಗೆ ಹೋಗಿ ಬಂದಿದ್ದೀವಿ.
ಹಾಂ ಹಾಂ. ನೆಲ್ ನೆಲ್ಲು ಹೋಗಲ್ಲ.
ಈಗ ಮುಂಗಾರಿ ಬರ್ತೈತೆ, ದನ ಮರಕ್ಕಾಗಲ್ಲ.
ಹಾಂ. ನಿಮ್ದಾ?
ಅವು ಬೆಲೆದವು.
ಹ್ಞೂ, ಬೆಲೆ ಇದಾವ.
ಹಾಂ, ಮಧುಗಿರಿ ತಾಲೂಕು ಬೆಲ್ಯ.
ಹಾಂ ಹಾಂ. ನಿಮ್ಮ ಯಜಮಾನ್ರು
ಹಾಂ ಹಾಂ ಸ್ವಾಮಿ,
ಎಲ್ಲ ಎಷ್ಟು ಜೊತೆ ಅವೆ?
ಎರಡು ಜೊತೆ ಅವೆ.
ಇವೆರಡು ಜೊತೆನಾ?
ಹಾಂ, ಇವು.
ಇವ ಇವಕ್ಕೇನು ಹೇಳಿದ್ರ?
ಹಾಂ, ಒಂದು.
ಇವಕ್ಕೆ ಒಂದು ಲಕ್ಷ.
ಹಾಂ,
ಇವಕ್ಕೆ
ಅವಕ್ಕೆ ಎಪ್ಪತ್ತು.
ಎಪ್ಪತ್ತು ಸಾವಿರ. ಅವು ನಿಮ್ಮವಲ್ವಾ?
ಅಲ್ಲ, ಅವರವೇ.
ನಿಂತ್ಕೊಳ್ಳೋಣ ನೀನು ಎಲ್ಲೂ.
ನಿಮ್ಮವೇನಮ್ಮ?
ಆಯಮ್ನ ನಿಂತ್ಕೊಂಡು
ಯಾವೂರು?
ಭಕ್ತರಳ್ಳಿ.
ಭಕ್ತರಳ್ಳಿ.
ಒಂದು ಟಿ ವಿ ಬರ್ತಿದ್ದ ಅಲ್ಲಿ ಸೋನಮ್ಮ.
ಏನು ಹೇಳ್ತಿದ್ರ? ಒಂದು ಹತ್ತ.
ಟಿ ವಿ ಬಿಡ್ತೀವಿ ಹೋಗೀಗ.
ನಿಂತ್ಕೋಬೇಕಾ ಅಣ್ಣ?
ಹಾಂ, ಟಿ ವಿಗೆ ಅಲ್ಲ, ಟಿ ವಿ ಕಾಣ್ತೈತೆ.
ಅಮ್ಮ ನಮಸ್ಕಾರ.
ಹಾಂ, ನಮಸ್ಕಾರ.
ಯಾವೂರು?
ಭಕ್ತರಳ್ಳಿ.
ಭಕ್ತರಳ್ಳಿ. ಏನು ಹೇಳ್ತಿದ್ರ?
ನಮ್ಮ ಯಜಮಾನ್ರು ಬರಬೇಕು ಹೇಳಕ್ಕೆ.
ಅವ್ರು ಹೇಳ್ಬೇಕಾ ವ್ಯಾಪಾರ? ಹ್ಞೂ. ಯಾವಾಗ ನಿನ್ನೆ ಬಂದ್ರಾ?
ಹ್ಞೂ, ನೆನ್ನೆ.
ನಿನ್ನೆ.
ವ್ಯಾಪಾರ ಆಯಮ್ನ ಹೇಳೋದು.
ಇರಲಿ ಇರಲಿ.
ಗಂಡಸ್ರಿಗೆ ಅನುಭವ ಕಮ್ಮಿ.
ಯಜಮಾನ್ ನಿಮ್ದಾ? ಇವ ಜೋಡಿನ ಒಂಟಿನ?
ಜೋಡಿ ಜೋಡಿ ಅವೆಲ್ಲ.
ಜೋಡಿ ಏನು ಹೇಳಿದ್ರ?
ಇವು ಅರವತ್ತೈದು ಹೇಳಿ.
ಅರವತ್ತೈದು ಸಾವಿರ. ಆ ಕಡೆ ನಿಮ್ಮವ? ಅವರವ? ನಿಮ್ದಾವರು?
ನಮ್ಮದು ಭಕ್ತರಳ್ಳಿ.
ಭಕ್ತರಳ್ಳಿ.
ಇವು ನಿಮ್ಮವ?
ಹಾಂ ಅಣ್ಣ, ಒಂದು ನಲ್ವತ್ತು ಹೇಳ್ತಾ ಇದ್ದೀವಿ.
ಏನು ಹೇಳಿದ್ರ? ಒಂದು ನಲವತ್ತೈದು.
ಹಾಂ, ಆರಲ್ಲ ಒಂದು, ಆರಲ್ಲ ನಾಲ್ಕಲ್ಲು.
ಕಡೆ ಅಲ್ಲ? ಆರಲ್ ಆರಲ್ಲು ನಾಲ್ಕಲ್ಲು.
ಹ್ಞೂ,
ಇವು ನಿಮ್ಮವ?
ಇವು ನಮ್ಮೂರು ಅಣ್ಣ.
ಇವಕ್ಕೇನು ಹೇಳ್ತಾರೆ?
ತೊಂಬತ್ತೈದು ಕೊಟ್ಬಿಟ್ಟಾರ.
ತೊಂಬತ್ತೈದು ಕೊಟ್ಟವ್ರ? ಓಹೋ. ನಿಮ್ಮದು ಭಕ್ತರಳ್ಳಿನಾ?
ಅಲ್ಲಣ್ಣ, ಬೂದನಹಳ್ಳಿ, ಕೊಡಿಯಾಣೆ ಪಕ್ಕ.
ಕೊಡಗಿನಹಳ್ಳಿ ಪಕ್ಕ ಬೋದೇನಹಳ್ಳಿ.
ಹ್ಞೂ, ಬೂದನಹಳ್ಳಿ.
ನಿಮ್ಮ ಹೆಸರು?
ಶ್ರೀರಾಮಪ್ಪ.
ಶ್ರೀರಾಮಪ್ಪ. ಅಣ್ಣ ನಿಮ್ಮವ?
ಹ್ಞೂ, ಅವಲ್ಲ ನಾವು ಇದೇನಪ್ಪ ನೋಡಿ, ಅಲ್ಲಿ ನೋಡಿ ನಮ್ಮ ಅಣ್ಣ.
ಅಲ್ಲವ್ರ?
ನಾವೇನಲ್ಲ ಅವರಪ್ಪ. ಜಾತ್ರೆಗೆ ಹೋಗಿ ದನ ಕೊಳ್ಳಿದ್ರಿ ಅಂತೇಳಿ.